ನಿಂಗೆ ಏ ನಿಂಗೆ ಏನ್ ಮಾಡಾಕತ್ತಿಲಿ? ಬರೇ ಟಗರ್ದಾಗ ಆಡ್ಸ್ಕೊಂಡ ನಿಂದಿರ್ತೇನ? ನಂದೊಡ್ ಕಾಡ್ಸ್ಬಾಲಿ.
ಅಲ್ಲೋ, ಅಲ್ಲಿ ಟಗರ್ ಕೈ ಆಡ್ಸಾತೀನಿ, ನಿನ್ ಕೈ ಆಡ್ಸು ನಾವ.
ಇರ್ಲ ಬಾ, ಮಂಜಾನಗಡೆ ಹೋಗುನ್ ಬಾ ಬಾ ಬಾ. ಲೇ ಬಡ ಬಡ ಬಾ, ಬರೇ ನಿಂದ್ ಇದಾತ್ ನೋಡ್ಲಿ. ಏ ಮಂಜ, ಏ ಮಂಜ, ಲಗ ಬಾಲಿ ಹೊರಗೆ ಸ್ವಲ್ಪ ಕೆಲ್ಸ ಐತಿ.
ಹಾ. ಏನ್ ಲೇ ಶಂಕರ, ನಿಂದ ನಂದಿಲ್ ಕೆಲ್ಸ ಬಾಳ ಐತಿ. ವೆಲ್ಡಿಂಗ್ ನೋಡಿ ಎಷ್ಟ್ ಬಂದ್ ಕುಂತಾವಿಲ್ಲಿ. ನಿಂಗ್ ಬರ ಕರ್ದ ಕರ್ದ ಬರಕತ್ತದ ನನಗ.
ಇರ್ಲಿ ಬಾರು ಬಾಡ್ಯಾನಕ್ಕೆ. ಏನ ನಿಂದು ವೆಲ್ಡಿಂಗ್ ಕೆಲ್ಸ ನನಗಿಂತ ಹೆಚ್ಚ ನಿನಗ ವೆಲ್ಡಿಂಗ್ ಕೆಲ್ಸ? ಆಮೇಲೆ ಮಾಡ್ಕೊಂತ ಬಾ, ಬೇಕಾದ್ರೆ ನಿಂಗ್ಯಾನು ಕಲಸನಂತ ಇಬ್ರು ಅಲ್ಲೇ ಹೊಡ್ಕೊಂತ ಕುಂದ್ರು ಅಂತ್ರಿ.
ಆ ತಡಿಲೇಪ್ಪ, ಬಂದೆ.
ದೋಸ್ತ, ನನ್ನ ಮನಸ್ನ್ಯಾಗ ಬಾಳ ದಿವ್ಸ ಆತ್ಲಿ ಒಂದ್ ಕೊರ್ಗಾಗದ್ ಬಿಟ್ಟೈತ್ಲಿ ದೋಸ್ತ.
ಏನ್ ಲೇ ದೋಸ್ತ ಅದ?
ಏ ಅದ್ ಏನಿಲ್ಲಪ್ಪ, ನನ್ ದೋಸ್ತರ್ದ ಎಲ್ಲಾರ್ದು ಮದ್ವೆ ಆಗದೈತ್ಲಿ.
ಹ?
ಹಾ, ಮೊನ್ನೆ ಬಸ್ನ್ಯಾಂದ ಆತ, ರಾಜಾಂದ ಆತ, ಈ ಬಾಡ್ಯಾನ ಮಗಂದ ನಿಂಗ್ಯಾಂದು ಆತ. ಆದ್ರ ಅದನ್ನ ಕಾಯ್ಸ್ಕೊಂತ ಕುಂದ್ರದ್ ಬಿಟ್ಟ ಟಗರಿಂದ ಕೈ ಆಡ್ಸ್ಕೊಂತ ನಿಂತಾನ ಬಾಡ್ಯಾನ್ ಮಗ. ಏನ್ ಮಾಡ್ತಿ? ಹಾ, ನನಗ ಒಂದ್ ಆಸೆ ಐತಿ, ಏನಂತ ಹೇಳ, ಕೈಯಾಗ ಒಂದ್ ಹಿಡ್ಕೊಂಡ ಬಗಲಾಗ ಒಂದ್ ಹಿಡ್ಕೊಂಡ ಊರಾಗ ಅಡ್ಡಾಡ್ಬೇಕು ಅನ್ನೋದೊಂದ್ ಆಸೆ ಐತ್ಲಿ ಮಂಜ.
ಏನ್ ದೊಡ್ಡ ಆಸೆ ಐತಿ ಒಂದ ಕರೇನು? ಏ ಶಂಕ್ರ್ಯಾ, ನಿನಗ ಇನ್ನೂ ವಯಸ್ಸಾಗಿಲ್ಲ, ಅದ್ರೊಳಗ ನಿಂಗ್ಯಾನಷ್ಟು ವಯಸ್ಸಾಗಿಲ್ಲ ನಿನಗೆ.
ಬಾಡ್ಯಾನ್ಕೆ ಮಂಜ, ಅವನ್ಗ ವಯಸ್ಸಾದಷ್ಟ ನನ್ನ ತಮ್ಮಗ್ ಸರ್ವಿಸ್ ಆಗೈತ್ಲಿ ಬಾಡ್ಯಾನ್ಕೆ.
ಅಲ್ಲೋ ಶಂಕರ, ನಿನ್ ಮದ್ವಿ ಮಾಡ್ತೇವ್ಲಿ, ಹಿಂಗ್ಯಾಕ್ ಮಾಡಕತ್ತಿ ನೀನ್? ಅಕ್ಕ ತಗೋ, ಮದ್ವಿ ಮಾಡುನ.
ಅದಪ್ಪ ಬಾಡ್ಯಾನ್ಕೆ ಯಾವಾಗ ಆಕತ್ತಿ ಅದ ತಿಳುವಲ್ದ ನನಗ. ಏನ್ ಎಕ್ಕಿ ಗಿಡದ ಕೂಡ ಆಕತ್ತು, ಏನ್ ಹುಡುಗಿ ಹಿಂಬಾಟಕತ್ತು, ಏನ್ ಯಾವ್ದ ಯಾವಕೇರ ಜೋಡಿ ಆಕತ್ತು, ಅದ ತಿಳಿವಲ್ದ ನನಗೆ.
ಶಂಕ್ರ್ಯಾ, ಅಬ್ಬರದಿಂದ ನಿಬ್ಬನ್ ತರ್ತಾರಲ್ಲ ಹೆಬ್ಬಳ್ಳ್ಯಾರ, ಆ ಊರಾಗ ನಮ್ ಕಾಕ ಅದಾನ, ಅವ ಹೆಣ್ಗಂಡ್ ವ್ಯವಹಾರ ಮಾಡ್ತಾನ. ನಾ ಅವಂಗ್ ಹೇಳ್ತೇನೆ, ಒಂದ್ ತಿಂಗಳದ ಅಂದ್ರ ಒಂದ್ ಹುಡ್ಗಿ ನೋಡಿ ಅಬ್ಬರದಿಂದ ನಿಬ್ಬನ ತಂದ ನಿನಗ ಮದ್ವಿ ಮಾಡ್ತೇನೆ.
ಹೌದು ದೋಸ್ತ, ಅಷ್ಟ್ ಮಾಡಿ ಪುಣ್ಯ ಕಟ್ಕೋಲಿಪ್ಪ. ಅಂದಂಗ ನಿಮ್ ಕಾಕನ ಹೆಸ್ರೇನ್ಲಿ?
ನಮ್ ಕಾಕನ ಹೆಸ್ರು?
ಹಾ,
ನಮ್ ಕಾಕನ ಹೆಸ್ರನ ನಾನ ಲೇಪ.
ನಿಮ್ ಕಾಕನ ಹೆಸ್ರು ಬಾಡ್ಯಾನ್ಕೆ, ನಿನ್ನ ಹೆಸರಲ್ಲ, ನಿಮ್ ಕಾಕನ ಹೆಸರ. ನಿನ್ನ ಹೆಸರು ಬರ್ದ ನನಗೆ.
ನಾನಲೇ ಆ ಕಾಕ ಅಂತೀಯಲ್ಲ, ಆ ಕಾಕ ನಾನ ಲೇಪ.
ಇವನವನ ಏ ಬಾಡ್ಯಾನಿಕೆ, ನೀನ್ ಧಾರವಾಡ ಮೆಂಟಲ್ ಹಾಸ್ಪಿಟಲ್ ಇಂದ ತಪ್ಪಿಸ್ಕೊಂಡ್ ಬಂದಿ, ಬೆಂಗಳೂರಿಂದ ತಪ್ಪಿಸ್ಕೊಂಡ್ ಬಂದಿ ಏ ಬಾಡ್ಯಾನಿಕೆ.
ಯಾಕ್ಲೇ ಶಂಕರ, ನನ್ ಮ್ಯಾಲ್ ಡೌಟ್ ನಲೇ ನಿನಗ?
ಮತ್ತೇನ್ಲಿ ಬಾಡ್ಯಾನಿಕೆ, ಅವಾಗಿಂದ ಕೇಳೇ ಕೇಳಾಕತ್ತೇನ್ ನಿನಗ. ನಿಮ್ ಕಾಕನ ಹೆಸರ ನಾನ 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 ಅಂತ ಅನಾದ ಬಿಟ್ಟಲ್ಲ ನಿಮ್ ಕಾಕನ ಹೆಸರ.
ಮತ್ ನಾನೇ ಲೇ ಮತ್ತ.
ನಿಮ್ ಕಾಕನ ಹೆಸರಲ್ಲಿ ಬಾಡ್ಯಾನಿಕೆ ಹೊಡ್ಸ್ಕೋ ನನ್ ಕಡೆಯನ್ನ.
ಏನು ಶಂಕ್ರ್ಯ, ನಮ್ ಕಾಕಾನ ಹೆಸರು ನಾನಾ ಅಂತ.
ಅಯ್ಯೋ ಮಾರ್ಯ, ನಿಮ್ ಕಾಕನ ಹೆಸ್ರ ನಾನ?
ಹಾ ಹೌದ್ ಮತ್ತ.
ಒಗ್ಗೋ ಮಾರ್ಯ, ಏ ಭಾಡ್ಯಾನ್ಕೆ ಇದಂತ ಹೆಸರ್ಲಿ ನಾನ ಅಂತ ಹೇಳಿ. ನಿಮ್ ಕಾಕ ಏನ್ ಉಪೇಂದ್ರ ನೋಡಿ ಪಿಕ್ಚರ್ ಮಾಡ್ಯಾನ ನಾನ ಅಂತ ಹೇಳಿ?
ಲೇ, ನಮ್ ಕಾಕ ಹೆಬ್ಬಳ್ಳ್ಯಾಗ ನಾನಾ ನಾನಾ ಅಂತ ದೊಡ್ಡದಾಗಿ ಮೆರದಾನಲೇ, ನಿನಗೇನ್ ಗೊತ್ತೈತಿ?
ನಿಮ್ ಕಾಕ ಹೆಬ್ಬಳಾಗ ನಾನ ನಾನ ಅಂತ ಮಾಡ್ತಾನ?
ಹಾ, ಅದಕ್ಕ ಅವಂಗ್ ನಾನಾ ಅಂತ ಹೆಸರಿಟ್ಟೇವ್ ನಾವು.
ಏನ್ ನಾಲ್ಕ್ ಮಂದಿ ಹೆಗಲ್ ಮೇಲೆ ಮೆರ್ತಾನು, ಏನ್ ಬುಲೆಟ್ ಮೇಲೆ ಮೆರ್ತಾನೆ ನಿಮ್ ಕಾಕ?
ಲೇ ಶಂಕರ, ಹಂಗ್ಯಾಂಗಂತಿ ನಮ್ ಕಾಕಾಗ ನೀನ? ಅವೇನ್ ಸತ್ತಾನ ನಾಲ್ಕ್ ಮಂದಿ ಹೆಗಲ್ ಮ್ಯಾಲ ಹೋಗಾಕನ? ನೀ ಹಿಂಗ ಅನ್ನಾಕತ್ತಿ ಅಂದ್ರ ನೋಡ, ನೀ ಅಕ್ಕಿ ಗಿಡಕ್ಕ ಮದ್ವೆ ಅಕ್ಕಿ ನೋಡ್ ಮತ್ತ.
ಲೇ ದೋಸ್ತ, ಹಂಗ ಅನ್ಬಾಳಿಪ್ಪ. ದೋಸ್ತ ಅಂತ ಮಜಾಕ್ ಮಾಡಿದ ತಗೋ. ನಿಮ್ ಕಾಕಾಗ ಹೇಳ, ಒಂದ್ ಎಂತಾದ್ರ ಚಲೋ ಹುಡುಗಿ ಇದ್ದಿದ್ ನೋಡಂತ ಹೇಳಿ ನಿಮ್ ಕಾಕಾಗ.
ಶಂಕ್ರ್ಯ, ಸ್ವಲ್ಪ ತಡ್ಕೋ. ಬಿಗಿ ಮಾಡಿಯೋ ಏನ್ ಜಾತ್ರೆಗಿರೋ ಗೊಂಬಿ ಮಾಡಿಯೋ ಏನ್ ತಮ್ಮ ಎದ್ದ ಹಿಡ್ಕೊಂಡ್ ಬಂದಿರ್ಬೇಕೇನೋ ನೀನ.
ಲೇ ಮಂಜ, ಅನ್ನೋದ್ರ ಸೀದಾ ಅಲ್ಲಿ ಅದನ್ನ ಏನದಿಲ್ಲ. ಬಾಡ್ಯಾನ್ಕೆ ಹಂಗ ಅನ್ಬಾರ್ದ ಅದನ್ನ. ಹೆಂಗ ಅನ್ಬೇಕ್ ಹೇಳ? ಮಗಂದ್ ಎದ್ದತ್ನು ಕಾಯಿ ಹಿಡ್ಕೊಂಡ್ ಬಂದ್ ಬಿಟ್ಟಾನ, ಹಂಗ ಅನ್ಬೇಕ ಬಾಡ್ಯಾನ್ಕೆ ಓದಂದೆ.
ಹೌದ್ ಬಿಡ್ಲಿಯಪ್ಪ.
ಹಾ, ನಿಂಗೆ ಅನ್ನಾಕ ಬರ್ದ ನೋಡ್ಲಿ ಅವ.
ಹಾ.
ನಿನ್ ಜೋಡಿ ಇವಂಗು ಮಾಡಕ್ ಕರ್ಕೊಂಡ್ ಹೋಗ್ಬಿಡೆ. ಹಾ.
ಲೇ ಶಂಕ್ರ್ಯ, ಎಲ್ಲಾರು ಜನ ಇರ್ತಾರ ಲೇ, ನನ್ಗೆ ಹೇಳಾಕ್ ಒಂಥರ ನಾಚಿಕೆ ಲೇ ಶಂಕ್ರ್ಯ.
ಲೇ ಬಾಡ್ಯಾನ್ಕೆ, ಮಾಡಾಕ್ ನಿಂತೆ ಅಂದ್ಮೇಲೆ ಮತ್ತೆ ಆಗ ನಾಚಿಗ್ಲಿ, ಹಂಗ್ಯಾಗ್ಲಿ?
ದೀಪ, ಏನ್ ಮಾಡಕ್ ಬರಲ್ಲ.
ಹಾ.
ನಾನ ನಿನಗ ಫೋನ್ ಮಾಡ್ತೇನೆ, ನಮ್ ಕಾಕ ಕೇಳಿ.
ಹಾ ಹಾ. ಆಯ್ತಾಯ್ತು.
ಆತ. ಹಾ ಹಾ, ಹ್ಞೂ ಲೇಪ, ಹ್ಞೂ ಲೇಪ.
ಹಾ, ಅಷ್ಟ್ ಮಾಡಿ ಪುಣ್ಯ ಕಟ್ಕೊಲಿಯಪ್ಪ ದೋಸ್ತ. ಹಾ ಆಯ್ತು ಹಂಗಾರ.
ಹಾ ಸರಿ ಆತು, ನಾ ಬರ್ಲಿ ಹಂಗಂದ್ರ.
ಹಾ ಆಯ್ತು, ಬಾ ಬಾ ನೀ.
ಹಾ ಬಾ.
ಬರ್ರಿ.
ಕಾಕ, ನಮ್ ಶಂಕ್ರ್ಯಾಗ ಒಂದ್ ಹುಡುಗಿ ನೋಡ್ಬೇಕಾಯ್ತ.
ಹಾ. ಶಂಕರ್ಯಾಗ ಏನ್ ಮಾಡ್ದಾನವ?
ಹಾ. ಅವನ ಏನ್ ಫಸ್ಟ್ ಹುಡುಗಿ ಹುಡುಕ.
ಏ ಅಲ್ಲ, ಹುಡುಗಿ ನೋಡ್ಬೇಕಂತಂದ್ರ ಹುಡುಗಿ ಮನೆಯವ್ರು ಕೇಳ್ತಾರ ಏನ್ ಕೆಲಸ ಮಾಡ್ತಾನ ಅಂತಂತೇಳಿ.
ಹೌದಾ?
ಹಾ.
ಹಂಗಾರ ಅವ ಗೌಂಡಿ ಕೆಲ್ಸ ಮಾಡ್ತಾನ ನೋಡ.
ಗೌಂಡಿ ಕೆಲಸ ಮಾಡ್ತಾನೆ?
ಹಾ.
ತಾನ ಸ್ವಂತ ಹಿಡಿದಾನೋ ಏನ್ ಇನ್ನೊಬ್ರ ಕೈಯಾಗ ಹೋಗ್ತಾನೋ?
ಏ ಸ್ವಂತ ಮಾಡ್ತಾನವ ಕೆಲ್ಸ.
ಹೌದಾ?
ಹಾ
ಆಯ್ತು, ಅಲ್ಲಿ ಈಗ ಫೋಟೋ ಕಳಿಸ್ತಾನ ಅನ್ನ.
ಹಾ, ಕಳಸ್ ಹಂಗಂದ್ರ.
ಕಳ್ಸ ನೋಡ.
ಹಾ ಬಂದೆ ತಗೋ.
ಬಂದತಿ?
ಹಾ.
ಹಾ ಸರಿ.
ಹಲೋ ಶಂಕ್ರ್ಯ, ನಿನ್ಗೊಂದ್ ಹುಡುಗಿ ಫೋಟೋ ಕಳ್ಸ್ಯಾನ ನೋಡ.
ಕಳ್ಸ್ಯಾನ? ಹಾ ನೋಡ್ದನ್ ತಡಿ ಹಂಗಾರ. ಇದ್ರಾಗ ವಾಟ್ಸಪ್ದಾಗ ಕಳ್ಸ್ಯಾನ? ಆಯ್ತ್ ತಡಿ ನೋಡ್ತಾನೆ. ಏನು ಈಕಿ ತುಟಿ ನೋಡು, ಅವನು ರಸಗುಲ್ಲ ಇದ್ದಂಗ ಅದಾವಪ್ಪ. ಈ ಗೊಲ್ಲು ನೋಡು ಹೆಂಗದ ಹಂಗ ಕಡದ್ರ ಅವನು ಬರೇ ಗುಲಾಬ್ ಜಾಮೂನ್ ಬಂದಂಗ ಬರ್ತತ್ ನೋಡು ಅವನು. ಏ ಹುಡುಗಿ ಮಸ್ತ್ ಐತಿ, ಕಣ್ಣು ನೋಡು ಹಂಗ ಹೆಂಗ ಹೊಳಿತಾವ. ಅವನ ಸ್ವರ್ಗ ಲೋಕದಾಗಿಂದ ಅಪ್ಸರ ಇದ್ದಂಗ ಅದಾವಪ್ಪ ಹುಡುಗಿ. ಏ ಮಸ್ತ್ ಅದ ತಡಿ, ನಮ್ ಹಿಂಗ್ ಫೋನ್ ಹಚ್ಚಿ ಹೇಳ್ಬಿಡ್ತಾನ ಮಂಜಾಕ್.
ಹಲೋ ಮಂಜ, ನಿಮ್ ಕಾಕ ಹೇಳ್ಬಿಡ್ಲಿ, ಹುಡುಗಿ ಮಸ್ತ್ ಅದ ಅಂತೇಳಿ ಶಂಕರಾಗ ಒಪ್ತಾನ ಅಂತ ಹೇಳ್ಬಿಡಿ ನಿಮ್ ಕಾಕಾಗ. ಪಟ್ನ ಜಟ್ ಅಂತ ಹೇಳಿ ಪಟ್ನ ಮಂಗನಿ ಮಾಡ್ಕೊಂಡ್ ಬಂದ್ಬಿಡು 2 ದಿವ್ಸ ಅಂತಂದ್ರ.
ಹಾ.
ಆಯ್ತು ಹಂಗಾರ ನಿಮ್ ಕಾಕ ಹೇಳ್ಟ್ರಿ ಒಟ್ಟ 2 ದಿವ್ಸ ಜಟ್ ನ ಮಂಗನಿ ಪಟ್ನ ಶಾದಿ ನೋಡ.
ಹ್ಞೂ.
ಆಯ್ತು ತಗೋ, ಅಲ್ಲೇ ಬಂದ್ ಬಿಡ್ನಿ ಹಂಗಾರ. ಚಾದ ಅಂಗಡಿ ಕಡೆ ಅಲ್ಲೇ ಕುಂದ್ ಮಾತಾಡೋಣಂತೆ.
ಅದ್ ಹಳೆ ಅಟ್ಟ.
ಹಾ, ಹಳೆ ಅಡ್ಡ ಕಡೆ ಬಂದ್ಬಿಡ.
ಶಂಕರ ಚಾರ್ ಹೇಳು.
ಬಾಡ್ಯಾನ ಮಗು ಚಾ ಹೇಳ್ಬೇಕಂತ ನೋಡು, ಬಾಯಾಗ ನಂದ ಇಟ್ಕೊಂಡೆ ಅಲ್ಲೇ, ಮತ್ತೇನ್ ಚಾ ಹೇಳಿ ನಿನಗ? ಮಂಜ, ನಿಂದು ನಿಮ್ ಕಾಕಂದು ದೊಡ್ಡದು ಬಾಯ ನೋಡ್ಲಿ, ಹಂಗ ಹಸುನು ಬಾಳ ಐತಿ ನಿಮ್ದ.
ಏನ್ ಲೇಪ ಅದ?
ನಿಂದು ನಿಮ್ ಕಾಕಂದು ಮನಸ್ಸು ಬಾಳ ಸ್ವಚ್ಛ ಐತಿ, ಹಂಗ ಹಸುನು ಬಾಳ ಐತಿ ನಿಮ್ದ.
ಮನಸ್ಸನ.
ಹಾ, ನಿಂದು ನಿಮ್ ಕಾಕಂದು ಮನಸ್ಸು ಬಾಳ ದೊಡ್ಡದೈತಿ ನೋಡ್ಲಿ. ನನಗಂತ ಚಲೋ ತ್ರಿಪುರ ಸುಂದರಿನ ಹುಡುಕಿ ಕೊಟ್ ಬಿಟ್ಟಿನಿ. ಒಟ್ಟ ಏನ್ರ ಆಗ್ಲಿ 2 ದಿವ್ಸ ಅಂದ್ರ ಮದ್ವಿ ಮಾಡಿ ಕೊಟ್ಟ ಬಿಡೋಕ್ ನೋಡಪ್ಪ ನನಗೆ. ಹಾ,
ಶಂಕ್ರ್ಯಾ ತಡಿ, ನಮ್ ಕಾಕಾ ಫೋನ್ ಮಾಡ್ತೀನಿ ತಡಿ.
ಹಚ್.
ಹಲೋ ಕಾಕಾ, ಚಟ್ನಿ ಗಿಟ್ನಿ ಏನ ಅನ್ನಾಗತ್ತಾನವ.
ಏ ಬಾಡ್ಯಾನಿಗೆ ಅನ್ನಾಕ್ ಬರವಲ್ತಲ್ಲಿ ನಿನಗ, ಆಗಲ್ಲಿಂತ್ರ ಹಂಗ ಮಾಡಾಕತ್ತಿ. ಇಲ್ಲ ಮಾತಾಡ್ತೇನೆ.
ಏ ಕಾಕಾ, ಕಾಕಾ ಇವ್ ಕೈಯಾಗ ಕೊಡ್ತೇನೆ ನೋಡ್, ಶಂಕರ ಕೈಯಾಗ.
ಹಾ, ಕೊಡ ಕೊಡ.
ಹಲೋ.
ಹಲೋ.
ಹಾ ಹಲೋ ಕಾಕ, ನಮಸ್ಕಾರ ರೀ.
ಹಾ, ನಮಸ್ಕಾರ ಬಾ.
ಹಾ, ಏನಿಲ್ಲ ನೋಡ್ರಿ ಕಾಕಾರ, ಪಟ್ನ ಶಾದಿ ಪಟ್ನ ಬಿಹಾ ಮಾಡ್ಕೊಟ್ ಬಿಡ್ಬೇಕ್ ನೋಡ್ರಿ. ನಂದ ಹರಿ ಬ್ರಹ್ಮ ಬಂದ್ರು ಒಟ್ಟು ಬಿಡಂಗಲ್ಲ, 2 ದಿವ್ಸನಾಗ ಮದ್ವಿ ಮಾಡ್ಕೊಡ್ಬೇಕ್ ನೋಡ್ರಿ.
ಚಟ್ಟ ಮಂಗನಿ ಪಟ್ಟ ಬಿಹಾನ ಹಾಕದ್ದಿ, ಮನಿ ಹಳೆ ಆಗ್ಬೇಕ ನೋಡ ನೀನೆ.
ಮನಿ ರೀ?
ಹಾ, ಆ ಹುಡುಗಿ ಬೇಕಂದ್ರ ಮನಿ ಹಳೆ ಆಗ್ಬೇಕ್. ಅತ್ತಿ ಮನಿ ಸಗಣಿ ಬಳಿಬೇಕ್.
ಹ್ಞೂ.
ಹೋಗಿ ಹುಲ್ ತಮ್ಮಂದ್ ಹಾಕ್ಬೇಕ್ ದನಕ್, ನಮ್ಮ ದನಗಳು ಅದಾವ್.
ಏ ಕಾಕ, ಅದೆಲ್ಲ ರೂಢ ಐತ್ರಿ ನನಗ. ಇಲ್ಲಿ ನಮ್ಮ ಅತ್ತಿ ಟಗರ್ ಸಾಕಿದ್ರಿ ಒಂದ್ ಎಂಟ ದಿವ್ಸ ಬರೀ ಅದ್ನ ಮಾಡ್ಸ್ಕೊತಿಲ್ಲ ನೋಡ್ರಿ ಆಕಿ.
ಹಾ, ಹೌದಾ?
ಅದ್ರದ ಕುರಿ ಸಗಣಿ ಬಳ್ಳುದು, ಹೊಲ್ದಾಗ ಹೋಗಿ ಹುಲ್ ತಂಬರ್ದು, ಅದೆಲ್ಲ ರೂಢ ಆಯ್ತು ತೋರಿ.
ಹಾ,
ನಾ ಎಲ್ಲ ಹಾಕಂತೋರಿ, ನೀವು ಟೆನ್ಷನ್ ತಗೋಬ್ಯಾಡ್ರಿ.
ಹಂಗಂದ್ರ ನಾ ಹುಡುಗಿ ಕೊಡಾಕ ರೆಡಿ ಮಾಡಿಸ್ತೇನೆ ನಾನೇ.
ಆಯ್ತ್ ತೋರಿ, ಪಟ್ನ ಶಾದಿ ಪಟ್ನ ಬಿಹಾ ಆಗ್ಬೇಕ್ ನೋಡ್ರಿ ಒಟ್ಟ 2 ದಿವ್ಸ ಅಂತಂದ್ರ.
ಆ ಸಮಾಜ ಮಂದಿರ ಒಳಗ ಹಾಕಿದ್ರು ಏನ ಜನಕ್ಕೆ ಏನಾರ ಕರಿದ್ರು?
ಏ ಮತ್ತೆಲ್ಲಿರಿಪ್ಪ, ಸುಮ್ನ ನಮ್ಮ ಅತ್ತಿಗ 100 ರೊಕ್ಕಿಲ್ಲ, ಆಕೆ ಮನ್ಯಾಗೆಲ್ಲ ರೊಕ್ಕ ಹಾಳ್ ಮಾಡಿಬಿಟ್ಟಾಳ. ಪಟ್ನ ಇಲ್ಲ 4 ಮಂದ್ಯಾಗ ನಮ್ ದೋಸ್ತರ ನಡಕ ಮದ್ವಿ ಮಾಡ್ಕೊಂಡ್ ಬಿಡುನ್ ತೋರಿ.
ಆಯ್ತು ಆಯ್ತು.
ಹಾ ಆಯ್ತ್ ತೋರಿ ಹಂಗಾರ. ದೋಸ್ತ, ಇದ ಫೋನ್ ತಗೋ, ನಿಮ್ಗ ಅಕ್ಕನ್ ಜೋಡಿ ನಾ ಎಲ್ಲಾ ಮಾತಾಡೇನಿ.
ಹಾ ಹಾ ಹಾ
ಏನ ಸುಮ್ನ 4 ಮಂದ್ಯಾಗ ಮದ್ವಿ ಮಾಡ್ಕೊಂಡ್ ಸುಮ್ನ ತಟ್ಟಾಗ್ಬಿಡುದ, 15 ಮಂದ್ಯಾಗ ಮದ್ವಿ ಆಗುದ್ ಬೇಡ. ನಮ್ಮ ಅತ್ತಿ ಕಡೆ ಮೊದ್ಲಾಗ ರೊಕ್ಕ ಇಲ್ಲ ನಾತಾಳ ಆಕಿ, ಆಕಿ ಕಾಯಿಪಲ್ಯ ಮಾರಾಕನು ಹೋಗಿಲ್ಲ.
ಹಾ ಹಾ
ಏನ ಪಟ್ನ ನಾವ್ ಎಷ್ಟ್ ಮಂದಿ ಇದಲ್ಲ ಅಟ್ಟ ಮದ್ವಿ ಮಾಡ್ಕೊಂಡ ಸುಮ್ನ ಪಟ್ ಅಂತ ಹೋಗ್ಬಿಡು ಅಂತ.
ಹಾ, ಸರಿ ಆತು, ನಡಿ ಬಾ.
ನಡಿ ಹೋಗು ನಡಿ.
ನಿರ್ಮಲ, ನಿರ್ಮಲ, ಬಾಯ್, ನಿನ್ನ ಹಳ್ಯಾ ನೋಡ್ ಬಾಯ್ ನೋಡ್. ಮನಿ ಹಳ್ಯಾ ಬೇಕ, ಮನಿ ಹಳ್ಯಾ ಬೇಕ, ಹಳ್ಯಾ ಬೇಕಂತ ಕಟ್ಕೊಂಡ್ ಬಂದಿ ಅವಂಗ ನೋಡಲ್ಲಿ ಕುಡ್ಕೊಂತ ಅಡ್ಡಾಡಕತ್ತಾನ. ನಮ್ ಮರ್ಯಾದೆ ಏನ್ ಏನ್ ಮಾಡಕತ್ತ ನೋಡಲ್ಲಿ ಮರ್ಯಾದೆ ಅವ. ಜ್ಯೋತಿ ಮಗಳೇ, ನೋಡ್ ಬಾಯ್, ನೀನ್ ಗಂಡ ನೋಡಲ್ಲಿ ಏನ್ ಮಾಡ್ಬಂದ ನೋಡ್ದೆ. ಈಕಿಗೆ ಈ ಬುಬ್ನಿಗೆ ಹೇಳಿದೆ, ಈಗ ಕೇಳಲಿಲ್ಲ ಈಕಿ. ನೀ ನೋಡಲ್ಲಿ,
ಮನಿ ಹಳೆ ಮನಿ ಹಳೆ ಅಂತ ಕರ್ಕೊಂಡ್ ಬಂದ್ ಇಲ್ಲಿ ನೋಡಿ, ಇಲ್ಲಿ ಮಾಡಕ್ ಕೂತ್ ಬಿಟ್ಟಿ ನನಗ. ಏ ಊರ್ ನಾಯಿ ಅಂತವ್ ನೀನ್ ಹೊಟ್ಟಿಗೆ ಏನ್ ತಿಂತೀನಿ ನೀನ್? ಕುಡ್ಕೊಂಡ್ ಊರೆಲ್ಲ ಅಡ್ಡಾಡಕತ್ ಬಿಟ್ಟಿಲ್ಲ, ಗೊತ್ತಾಕತಿಲ್ಲ ನಿನಗ? ಅಲ್ಲಿ ಕರ್ಕೊಂಡ್ ಹೋದಿ, ಅಲ್ಲೂ ಚಂದಾಗ್ ಬಾಳೆ ಮಾಡ್ಲಿಲ್ಲ, ಇಲ್ಲಿ ಕರ್ಕೊಂಡ್ ಬಂದಿ, ಇಲ್ಲಿ ಬಾಳೆ ಮಾಡಿ ಬಿಡಕತ್ತಿಲ್ಲ. ಏನ್ ಮಾಡ್ಬೇಕಂತ ಮಾಡಿ ನೀನ? ಒಂದ್ ದುಡಿಯೋದ್ ಗೊತ್ತಿಲ್ಲ, ದುಃಖ ಬಡಿಯೋದ್ ಗೊತ್ತಿಲ್ಲ, ನಿಂತ್ ಬಿಟ್ಟಿ ಇಲ್ಲ ರೋಡ್ನಾಗೆಲ್ಲ ಕುಡ್ಕೊಂಡ್ ಅಡ್ಡಾಡ್ಕೊಂತ. ಆ ಹುಡ್ಗುರ್ ಕಂಡ್ರ ಅವ್ರ ಜೊತೆ ಓಡಾಡಕ್ ಹೋಗ್ತಿ, ಇವ್ರ ಹುಡ್ಗುರ್ ಕಂಡ್ರ ಇವ್ರ ಜೊತೆ ಹೋಗ್ತಿ. ಕೆಲ್ಸಕ್ ಹೋಗ್ಬೇಕಂತ ತಿಳಿತದಿಲ್ಲ ನೀನು, ಕುಡ್ಕೊಂತ ಅಡ್ಡಾಡಕತ್ ಬಿಟ್ಟಿ. ನಮ್ಮವ್ವ ನಮ್ಮ ಹೆಸರ್ಲೆ ಹೋಗ್ಕೊಳಕತ್ತಾರ, ಎಂತವ್ನ್ ಮಾಡ್ಕೊಂಡೆ ಅಂತ ಹೇಳಿ ಹಳೆ ಬೇಕಂತ ಕರ್ಕೊಂಡ್ ಬಂದಾಳ, ಎಂತ ಕರ್ಕೊಂಡ್ ಬಂದಾಳ.
ಇದಕ್ ಬಜಾಯ್ತು ನಿಮ್ಮ ಮೌನ. ನಿಮ್ಮ ಅಪ್ಪ ನಿಮ್ಮ ಅವ್ವ ಹೋಗ್ಕೊಂತ ಅಡ್ಡಾಡಿಲ್ತು ನಮ್ಮ ಹೆಸ್ರ ಮ್ಯಾಲ. ನಂಗ್ ಒಂದ ಆಸೆ ಐತಿ, ಇಬ್ರು ಕೂಡಿ ಆರಾಮ ಗಡ್ರ ದಂಡಿ ಮ್ಯಾಲ ಕುಡ್ಕೊಂತ ಅಡ್ಡಾಡೋಣ ಬಾ. ಕುಡಿದ್ರಾಗ ಏನೈತಿ, ಕುಡಿದ್ರಾಗ ಇನ್ನ ಮಜಾರ ಐತಿ. ದುಡಿತೇನ ಮುದುಗಾದ್ಮೇಲೆ ದುಡ್ಕೊಂತ ನಿಂದ್ರನಂತ ಆರಾಮ. ಈಗ ಬರೇ ಕುಡ್ಕೊಂತ ಎಂಜಾಯ್ ಮಾಡೋಣ ಬಾ, ಇಬ್ರು ಹರಿಯದಾರ ಅದೇವಿ.
ನೀ ಬಾ ಮಗಳ ಇತ್ತಾಗ. ಏ ಬಾಯ್ ಬೋಳಿ ಓದಂದ್ರೆ ನೋಡತ್ತೆ, ನೋಡ್ತೀನ ಏನ್ ಮಾತಾಡ್ದ ನೋಡಿ, ನೋಡ ಏನ್ ಮಾತಾಡಕತ್ತಾನ. ಕುಡಿದು ಬಂದಕ್ಕ ಈ ತರ ಮಾತಾಡ್ತಾನೆ ನೀನು. ನೋಡವನ ನೋಡ, ಮತ್ ಮಗಳ ಕರ್ಕೊಂಡ್ ಗಟ್ರ ದಂಡಿ ಮ್ಯಾಗ ಕುಡ್ಕೊಂಡ್ ಅಡ್ಡಾಡೋ ಬಾ ಅಂತ ಹೇಳ್ತಾನ. ಈಗ ಈಗ ಹರಿಯದವ್ರ ಅದಾರಂತೆ, ಕುಡ್ಕೊಂಡ್ ಅಡ್ಡಾಡ್ತಾನಂತ ಅವ. ಹಾ ನೋಡ ನೋಡ, ಈ ನಮೂನಿ ನಿನಗ ಎಷ್ಟು ಕಾಲು ಮಾಡಿ ಹೊಡೆದ್ರು ನೋಡ, ಮತ್ ಮುದುಕ ಆದ ಮ್ಯಾಗ ದುಡಿತಾನಂತವ.
ಹೋಗಲ್ ಬಿಡ್ರಿ ಮಾವ, ನಮ್ಮ ಅತ್ತಿನ ಕೊಡಾಕತ್ತೀರಿ ನೀವು. ಏ ಅತ್ತಿ, ನೀ ಬೇಜಾರಾಕ್ ಹೋಗ್ಬೇಡ ಬಾ ನೀ. ನಾವ್ ಮೂರು ಮಂದಿ ಕೂಡಿ ಕೆಲ್ಸ ಗಡ್ರ ದಂಡಿ ಮ್ಯಾಲ ಕುಡ್ಕೊಂತ ಅಡ್ಡಾಡೋಣಂತ ಬಾ. ಮಾವಾಗ ಒಬ್ಬಂಗ ಬಿಟ್ಟು ಬಂದ್ಬಿಡ, ಮತ್ತ ಆಗಿರ ಜೋಡ್ ಮಾಡೋಣಂತ ಮಾಮಾಗ.
ಲೇ shankrya, ನೀ ಅಷ್ಟೇ ಹೇಳುದ್ರಾಗತ್ಲಿ ಆಕಿಗೆ. ಈಕೆ ಅಷ್ಟಕ್ಕ ನಿಂತು ಬಿಡ್ತಾಳೆ ಇನ್ನಕ್ಕೆ. ಆಕಿ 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 ಕಾಲ್ಗುಣ ಅಂತದೈತೋ ಏನು, ಇನ್ನ ಹಳೆ ಅಂತೂ ನೋಡುದಿಲ್ಲ ಇನ್ನ ಆಕಿ. ಅವ್ನ್ ಬ್ಯಾನ್ ಹತ್ತಿ ಕಾರ್ ಕುಡಿಯಾಕ ಹೋಗೇ ಬಿಡ್ತಾಳೆ ಇನ್ನ. ನಿನ್ನ ನಾಚಿಗೆಡಿ ಮುಳಿ, ನಿನಗ ನಾಚಿಗೆ ಯಾವಾಗ ಬರ್ತೈತಿ ನಿನಗೆ?
ಅಷ್ಟ್ ಮಾಡ್ಬಿಡ್ರಿ ಮಾಮ. ನಿಮ್ ಮಗಳ ಏನು ಬ್ಯಾಡ ನನಗ, ನಿಮ್ ಮಗಳ ತೆಳಗ ಬಡಕಿದ್ದಂಗಳ ಅತ್ತಿನ ಕೈಸ್ಕೊಟ್ ಬಿಡ್ರಿ ನನಗ. ಗಡ್ರ ದಂಡಿ ಮ್ಯಾಲ ಆರಾಮ್ ಕುಡ್ಕೊಂತ ಅಡ್ಡಾಡಕತ್ ಬಿಡ್ತಾವ ನಾವು. ನಾನು ನಮ್ಮ ಅತ್ತಿ ಮಸ್ತ್ ದಪ್ಪ ಅದಾಳ ನಮ್ಮ ಅತ್ತಿ, ನನಗ ಅಕ್ಕಿಗೆ ಹೊಂದ್ ಬಿಡ್ತೈತಿ.
ಏ ಊರ್ ಭಾಡ್ಯ, ನಮ್ಮ ಅವನ ಕರಿತೀಯಲ್ಲ ನೀನ್, ಅದು ನನ್ನ ಎದುರಿಗೆನೆ. ಇಷ್ಟ್ ಲಘು ಬೇಸರ ಆದ್ ನಿನಗ? ನಮ್ಮವ್ ಬೇಕಾದ ಇಷ್ಟ್ ಲಘು ನಿನಗ? ಹೊಟ್ಟಿಗೆ ಏನ್ ತಿಂತೀಯ ನೀ? ನಾಚಿಕೆ ಬಿಟ್ಟ ನಿಂತ್ ಬಿಟ್ಟಿ ನೋಡ್ ನೀನ.
ಎಗ್ರಸ್ ತಿಂತಾನ ಹೊಟ್ಟಿಗೆ.
ಏ ನಿನ್ನ ನಿನ್ನ ನಿನಗ ತಡಿ, ನಿನಗ್ ಮಾಡ್ತಾನೆ, ನಿನ್ನ ತಲೆ ಹಾಪ್ ಮಾಡಕತ್ ಬಿಟ್ಟೆ ನೀನ.
ನೀ ಮಾಡಾಕಿದ್ ಊಟ ಬೇಕು.
ನನಗ ನೋಡುವ ಇಲ್ಲಿ ಸಣ್ಣಗೆ ಕಡಿಬೇಕನ್ನೋ ಸಿಟ್ಟು ಬರಾಕತೈತಿ. ಏನ ನೀ ಸುಮ್ನೆ ಉಳಿ.
ಲೇ ಶಂಕ್ರಿಯ, ನೀ ಇವತ್ತ ಕಟ್ಕೊಂಡ ನಿನ್ನ ಹೆಂಡ್ರು ನಿನ್ನ ಮಕ್ಕಳು ನೀನು ಮೊದಲ್ ಜಾಗ ಬಿಡ್ರಿ ಇಲ್ಲಿ ಅಂದ. ಎಲ್ಲಾರು ಹೋಗಿ ಬಾಡಿಗೆ ಮನ್ಯಾಗ ಉಳಿರಿ, ಇಲ್ಲ ಎಲ್ಲಾರು ಜಾಗ ಮನಿ ನಮ್ ಕುಲ್ಲಾ ಜಾಗ ಐತಲ್ಲ ಅಲ್ಲಿ ಹೋಗಿ ಬೇಕಾದ್ರೆ ಕಟ್ಟಿಟ್ಟು ಕಟ್ಕೊಂಡ ಇರೋದು ಬೇಡ, ಇಲ್ಲಿ ನಮ್ಮ ಮನ್ಯಾಗ ಇರೋದು ಬೇಡ. ಅಲ್ಲಲ್ಲಿ ನಾಚಿ ಗಿಚಿಗೆ ಐತಿ ಅತ್ತಿನ ಕರ್ಕೊಂಡ್ ಹೊಕ್ಕಾನ ಅಂತ ಹೇಳ್ತಿ, ಮತ್ತೆ ಆಕೆ ಅಂತ ನೋಡಿ ಬುಪ್ಪನಿ ಹಾಕಿ ಹೋಗಾಕ ರೆಡಿ ನೋಡಕಿನ. ನೀವು ಮೊದ್ಲ ಕಟ್ಕೊಂಡ್ ಹೋಗ್ರಿ ಯವ್ವ, ನಿನ್ನ ಗಂಡನ ಕರ್ಕೊಂಡೆ ನೀ ಎಲ್ಲಾರು ಬಾಳೆ ಮಾಡು. ನಿನಗೇನಾದ್ರು ಕಡಿಮೆ ಆತಂದ್ರೆ ನನಗೆ ಹೇಳ, ನಾನು ನಿನಗೇನು ಬೇಕಾದ್ರೆ ಕೊಡ್ತಾನೆ. ಮೊದಲ ಅವಂಗ ದಾರಿ ತಂಬ, ಇಲ್ಲ ಅಂತಂದ್ರೆ
ಆಯ್ತೋಪ, ಮತ್ತಿದ್ರ ಹಂಗ ಹಂಗ ಹೊಕ್ಕ ನಾವ್ ಕುಡ್ಕೊಂತ ನಾವ್ ಊರೂರ ನಾ ಎಲ್ಲ ಮಾಡ್ತೇನ ಅವಂಗ.
ಅವನ್ ಏನ್ ನೋಡಿ ಕಾರ್ ನಾವು ಮಾಡ್ಕೊಂಡ್ ಬಂದ್ವಿಯೋ ಏನು.
ಇಲ್ಲದ ಈಕಿನ ಮಾಡಿದ್ದೆಲ್ಲ ಹಳೆ ಹಳೆ ಅನ್ಕೊಂತ.
ಆಯ್ತು ರೀ ಮಾವ್ರ, ನೀವ್ ಇಷ್ಟೆಲ್ಲ ಮಾತಾಡ್ದಾನಂತಂದ್ರ ನಿಮ್ ಮಗಳ ಕೈಸ್ ಕೊಟ್ಬಿಡ್ರಿ, ನಾ ಹೋಕೆ.
ಆಯ್ತು ಮಗಳ, ಅವ ಅಷ್ಟ ಗಟ್ಟಿಸ್ಕಾರ ಹೇಳಕತ್ತಾನ ಅಂತಂತಂದ್ರೆ ಅವನ್ ಹೋದೆ ಬರಬ್ಬರಿ ರುಬ್ಬ.
ಅಷ್ಟ ಮಾಡ್ತಪ್ಪ.
ಏನೇ ನೀ ಏನು ಮುಟ್ಟಾಡಕ್ ಬೇಡ. ಒಂದ್ ಅರ್ಬಿ ಸದ್ಯ ಒಗಿದಾದ್ರು ಅವನ್ ಕಲೆ ಮಾಡಿಸ್ಕೊ, ಒಂದ್ ಕಸ ಹೊಡಿದಾದ್ರು ಅವನ್ ಕಲೆ ಮಾಡಿಸ್ಕೊ, ಒಂದ್ ಬಾಂಡೆ ತಿಕ್ಕುದಾದ್ರು ಅವನ್ ಕಲೆ ಮಾಡಿಸ್ಕೊ, ಬಚ್ಚಲ ಕುಂತ ಮಾಡುವಲ್ಲ ಎಲ್ಲ ಆಯ್ತಾ?
ಆಯ್ತಪ್ಪ, ಹಂಗ ಮಾಡ್ತಾನ ಅವಂಗ.
ನೀ ಅಷ್ಟೇ ಮಾಡ, ನೀ ಹೆಂಗದಿ ಹಿಂಗ ಹೋಗ್ಬಿಡಿ ಅವ್ನ್ ಜೋಡಿ ಬೆನ್ನ. ನಾ ಆಮ್ಯಾಗ ಅರ್ಬಿ ಗಿರ್ಬಿ ತಂದು ಕೊಡ್ತೇನೆ ನಿನಗೆ.
ಏ ಊರ್ ಬಾಡ್ಯಾ ಅಂದೆಲ್ಲ ನೀನ್ ಇಷ್ಟೆಲ್ಲ ಮಾತಾಡಿದೆಲ್ಲ ನೀ ನಮ್ಮ ಅಪ್ಪಗ. ನಡಿ, ಏನ್ ಮಾಡ್ತೀನಿ ನೋಡ ನಡಿ.
ನಡಿ. ಏ ಮಂಜ, ನೋಡ್ಲಿ ಇಲ್ಲಿ ನಾ ಈ ಹುಡುಗಿ ನೋಡಿ ಮಳ್ಳಾಗಿ ಮದ್ವೆ ಆಗ್ಬಿಟ್ಟೆ.
ಹಾ.
ಅವ್ರಪ್ಪ ಅವ್ರವ್ವ ಕಾಲಾಗಿನ ಕಸ ಅಂತ ತಿಳ್ಕೊಂಡ್ಬಿಟ್ಟಾರ ನನಗ, ಕಾಲಾಗಿನ ಕಸ ಅಂತ ಹೇಳಿ ಕೇವಲ ತಿಳ್ಕೊಂಡ್ಬಿಟ್ಟಾರ ನನಗ.
ಹೌದ್ಲೇ?
ಹ್ಞೂಲಿ, ನೀನು ನಿಮ್ ಕಾಕ ಸೇರಿ ಇಂಥ ಹುಡುಗಿನ ಮಳ್ ಮಾಡಿ ಮದ್ವಿ ಮಾಡ್ಕೊಂಡ್ ಬಿಟ್ಟ ನಾನು. ಆಗಿದ್ದಾಲಿ ಈಕಿನ ಹಿಂದ್ ಇಟ್ಕೊಂಡೆ ಇಲ್ಲ ಮುಂದ್ ಇಟ್ಕೊಂಡೆ ಹೌದ್ ಹೌದ್ ಅನ್ನೋಂಗ ಬೆಳ್ ತೋರಿಸ್ತನ್ಲಿ ಇವ್ರಪ್ಪ ಇವ್ರ ಅವ್ವನ್ ಮುಂದೆ.
ಹೌದ್ಲೇ ಶಂಕರ, ನೀ ಬೆಳಿ ಹಿಂದ ನಾವ್ ಸಪೋರ್ಟ್ ಮಾಡ್ತೇವೆ ನಿನಗ.
ಆಯ್ತು ಅಲ್ಲಿ ಮಂಜ, ಸಂಜಿಗೆ ಎಣ್ಣೆ ಹೊಡ್ಯಾಕ್ ಬಾ ಹಂಗಾರ, ಸಂಜಿಗೆ ಅಲ್ಲಿ ಅಡ್ಡ ಕಡೆ.
ಹಾ ಹಾ ಆತು, ಬರ್ತೇನೆ ಹೋಗ್.
ನಿನ್ನ ನನ್ನ ನಾಚಿಕೆ ನೀನು ಬೈತಾನೆ ಅಂತ ನಡಿ.
ಆಯ್ತು ತಗೋ. ಜ್ಯೋತಿ, ಏ ಜ್ಯೋತಿ ಬಾಯ್ಲಿ.
ಏನ್ರಿ?